ಪದವೀಧರ ಕ್ಷೇತ್ರದ ಎಲೆಕ್ಷನ್ ಬರ್ತಾ ಇದೆ. ಅದರದ ಉದ್ದೇಶದಿಂದ ಮುಂದಿನ ಕಾರ್ಯರೂಪಗಳ ಬಗ್ಗೆ ಈಗಾಗಲೇ ನಮ್ಮ ಎಲ್ಲ ಮುಖಂಡರು ಹೇಳಿದ್ದಾರೆ. ಪ್ರತಿಯೊಂದು ಬೂತಲ್ಲೂ ಕೂಡ ನೀವೇ ಕ್ಯಾಂಡಿಡೇಟ್ ಅಂತ ಹೇಳ್ಬಿಟ್ಟು ನಿಮ್ಮಲ್ಲಿ ಯಾರ್ಯಾರು ಪದವೀಧರ ಇದ್ದಾರೆ ಅದನ್ನ ನಮ್ಮ ಗಮನಕ್ಕಾದ್ರೂ ತನ್ನಿ, ಇಲ್ಲ ನೀವೇ ಸೇರಿಸಿದ್ರು ಸರಿ. ಯಾಕಂದ್ರೆ ಈಗ ಡಿಸೆಂಬರ್ 5ನೇ ತಾರೀಕೇನೋ ಡೇಟ್ ಕೊಟ್ಟಿದ್ದಾರೆ. ಆ ಡೇಟ್ ಒಳಗಡೆ ಇಲ್ಲಿ ನಾವು ಈಗ ಸೇರಿಸ್ಬೇಕಾಗತ್ತೆ. ಅವ್ರಿಗೆ ವೋಟಿಂಗ್ ಪವರ್ ಬರ್ಬೇಕಾದ್ರೆ ನಾವು ನಿಮ್ಮ ಬೂತಲ್ಲಿ ಯಾರ್ಯಾರಿದ್ದಾರೆ ನಮ್ಮ ಗಮನಕ್ಕೆ ತಂದ್ರೆ ನಾವು ಅದನ್ನ ಫಾಲೋ ಅಪ್ ಮಾಡ್ತೀವಿ, ನಮ್ಮ ಗಮನಕ್ಕೆ ತನ್ನಿ. ಅದೇ ರೀತಿ ಈಗ ನಾರಾಯಣ ಸಾಮಣ್ಣವರು ಎರಡು ವಿಷಯ ಹೇಳಿದ್ರು. ಇಲ್ಲಿ ಪಕ್ಷದ ಸಂಘಟನೆ ಬಗ್ಗೆ ಬ್ಲಾಕ್ Congress ಪಕ್ಷದ ಅಧ್ಯಕ್ಷರ ಕೊರತೆ ಇದೆ ಅಂತ. ಬ್ಲಾಕ್ Congress ಪಕ್ಷದ ಅಧ್ಯಕ್ಷರ ಕೊರತೆ ಒಂದೇ ಅಲ್ಲ, ಇನ್ನೂ ಬೇರೆ ಬೇರೆ ರೀತಿ ಇದೆ. ದಯವಿಟ್ಟು ಕ್ಷಮಿಸಬೇಕು. ನಾನು ಎರಡು ವಿಷಯಗಳು ಪಕ್ಷದ ಸಂಘಟನೆ ಬಗ್ಗೆ ಎರಡು ವಿಷಯಗಳು ನಿಮ್ಮ ಹತ್ರ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಈಗ ನಮ್ಮದು ಸರ್ಕಾರ ಇದೆ. ನಾವು ನಾಮಿನೇಷನ್ ಬಗ್ಗೆ ನಾವು 3-4 ಸಲ ನಾವು ಕೊಟ್ಟಿದ್ದೀವಿ, ಲಿಸ್ಟ್ ಕೊಟ್ಟಿದ್ದೀವಿ. ಆದರೆ ಕೆಲವು ಮಾತ್ರ ಬಂದು ಇನ್ ಬಂದಿಲ್ಲ. ಅದಕ್ಕೆ ನಮ್ಮಲ್ಲಿ ಅಸಮಾಧಾನ ಜಾಸ್ತಿ ಇದೆ. ಕೆಲವು ಮಾತ್ರ ಬಂದು ಇನ್ನು ಮಿಕ್ಕಿದ್ ಬಂದಿಲ್ಲ ಅಂತ. ದಯವಿಟ್ಟು ಅದನ್ನ ಗಮನ ಕೊಟ್ಟು ಅದನ್ನ ಕ್ಲಿಯರ್ ಮಾಡ್ಕೊಡ್ಬೇಕಂತ ನಾನು ಈ ವೇದಿಕೆ ಮುಖಾಂತರ ನಾನು ಕೇಳ್ಕೊತಾ ಇದ್ದೀನಿ. ನಮ್ಮಲ್ಲಿ ಈಗ ಪ್ರತಿ ತಿಂಗಳು 2 ತಿಂಗಳಿಗೊಮ್ಮೆ ಕೆಲವು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಪಕ್ಷದಲ್ಲಿ ಕೆಲವು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಉದಾಹರಣೆಗೆ ನಾನು ಮೊದಲನೇ ಹಂತದಲ್ಲಿ 5 ಕಾರ್ಯಕ್ರಮಗಳ ಹೆಸರುಗಳು ಹೇಳ್ತೀನಿ. ಒಂದನೇದು ದೀರ್ಘ ಸುಮಂಗಲಿ ಭವ, ಎರಡನೇದು ಮಾತೃದೇವೋ ಭವ, ಮೂರನೇದು ಆಚಾರ್ಯ ದೇವೋಭವ, ನಾಲ್ಕನೇದು ಕಾಯಕ ದೇವೋಭವ ಮತ್ತು ಐದನೇದು ಜೀವ ಸಂಜೀವನಿ ಅಂತ 5 ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೀವಿ. ನಾವು ಈ ಕಾರ್ಯಕ್ರಮಗಳು ಮಾಡಬೇಕಾದ್ರೆ ನಮಗೆ ಮುಂಚೂಣಿ ಘಟಕಗಳು ತುಂಬಾ ಅವಶ್ಯಕತೆ ಇದೆ. ಯಾಕಂದ್ರೆ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ಮಿನಿಮಮ್ ನಮ್ಮ ಲೀಡರ್ಗಳು ಒಂದು 500 ಜನ ಆದ್ರೂ ನಮಗೆ ಅವಶ್ಯಕತೆ ಇರುತ್ತೆ. ಅದರಿಂದ ನಾವು ಎವರಿ ಮಂತ್ ನಾವು ಪ್ರೋಗ್ರಾಮ್ ಮಾಡೋದ್ರಿಂದ ನಮಗೆ ಈಗ ಸಂಘಟನೆ ಮಾಡೋಕ್ಕೆ ನಮಗೆ ಲೀಡರ್ಗಳು ತುಂಬಾ ಅವಶ್ಯಕತೆ. ಈಗ ಮುಂಚೂಣಿ ಘಟಕಗಳು ನಾವು ಫಿಲಪ್ ಮಾಡೋಕೆ ಕೂಡ ನಮಗೆ ತೊಂದರೆ ಆಗ್ತಾ ಇದೆ. ಇದು ತಮ್ಮ ಗಮನಕ್ಕೆ ತರ್ತೀವಿ. ನಮಗೆ ಈ ಅಧ್ಯಕ್ಷರದ್ದು, ಈ ಮುಂಚೂಣಿ ಘಟಕದ್ದು ಮತ್ತು ನಾಮಿನೇಟ್ ಪೋಸ್ಟ್ಗಳು ದಯವಿಟ್ಟು ನಮಗೆ ಒಂದು ತಿಂಗಳ ಒಳಗಡೆ ನೀವೇ ಮುತುವರ್ಜಿ ವಹಿಸಿ ಇದೆಲ್ಲ ತುಂಬಿಕೊಡ್ಬೇಕಂತ ನಾನು ಈ ಸಭೆಯ ಮುಖಾಂತರ ನಾನು ಕೇಳಲಿಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.